ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಿಯಮಗಳು ಅಂದರೆ ನಿಯಮಗಳನ್ನ ಮಾಡಬೇಕು, ಕಟ್ಟುನಿಟ್ಟಾಗಿ ಮಾಡಬೇಕು. ಸೊ ನಾನು ಏನ ಏನು ಹೇಳಕ್ಕೆ ಬರ್ತೀನಪ್ಪ ಅಂತ ಅಂದರೆ, ನಿಯಮಗಳಲ್ಲಿ ಸೊ ಮಧ್ಯಪ್ರದೇಶ ಸರ್ಕಾರದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಟೀಚರ್ಸು ಮೊಬೈಲ್ನ ತೊಗೊಂಡೋಗಂಗಿಲ್ಲ. ಆಮೇಲೆ ಮಧ್ಯಪ್ರದೇಶ ಸರ್ಕಾರಿ ಶಾಲೆಗಳಲ್ಲಿ ನಮಾಜು ಮತ್ತು ಪೂಜೆ ಇವಕ್ಕೆ ಯಾವಕ್ಕೂ ಅವರು ಹೋಗಂಗಿಲ್ಲ. ಬೆಳಗ್ಗೆ ಬಂದರೆ ಸಂಜೆ ಹೋಗಬೇಕು. ಸೊ ಅಂದರೆ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತೀವಲ್ಲ, ಇದು ಜಾತ್ಯತೀತ ಅನ್ನೋದು. ಅಂದರೆ ನೀನು ಮುಸ್ಲಿಮ್ ಆಗೋ, ನೀನು ಎಲ್ಲೂ ಹೋಗ್ಬೇಡಪ್ಪ, ಸ್ಕೂಲಲ್ಲೇ ಇರು, ನಿನಗೆ ಅದಕ್ಕೆ ಅವಕಾಶ ಇಲ್ಲ. ನೀನು ಹಿಂದೂ ಆಗೋ, ನಿನಗೂ ಪೂಜಾ ವಿಧಿ ನಿಂಗೆ ಅವಕಾಶ ಇಲ್ಲ ವಿಧಿ ವಿಧಾನಕ್ಕೆ. ಸೊ ಈ ರೀತಿ ರೂಲ್ಸ್ಗಳನ್ನ ತರಬೇಕು. ಆಮೇಲೆ ಉತ್ತರ ಪ್ರದೇಶದಲ್ಲಿ ನಮ್ಮ Yogi Adityanath evergreen C M. So ಅಲ್ಲಿ ಒಂದು ನಿಯಮ ಮಾಡಿದ್ದಾರೆ. ಏನಂತ ಅಂದರೆ, helemet ಇಲ್ಲದೆ ಇದ್ದರೆ ಅವರು ಪೆಟ್ರೋಲ್ ಹಾಕೋದಿಲ್ಲ ಪೆಟ್ರೋಲ್ ಬಂಕ್ಗಳಲ್ಲಿ. ಅಟ್ಲೀಸ್ಟು ಆ ಅವೇರ್ನೆಸ್ಗಾರು ನಾವು helemet ತಗೊಂಡು ಹೋಗ್ತೀವಲ್ವಾ? ಸೊ ಈ ರೀತಿ ಒಂದು ನಿಯಮಗಳು ಬರಬೇಕು, ರೂಲ್ಸ್ಗಳು ಬರಬೇಕು. ಇದು ದೇಶಕ್ಕೆ ಮಾದರಿ ಆಗಬೇಕು. ಇನ್ನೂ ಸುಮಾರು ಕಡೆ ಇರ್ತವೆ, ನಮಗೆ ಗೊತ್ತಾಗಿರೋದನ್ನ ನಾನು ಅಲ್ಲಿ ಹೇಳ್ತಾ ಇರ್ತೀನಿ. ಸೊ ನಿಯಮಗಳಲ್ಲಿ ಸಡಿಲಿಕೆ ಬಂದಷ್ಟು ಜನಗಳು ಅದರಿಂದ ಏನಂತಾರೆ ಉದ್ಧಾರ ಆಗಲ್ಲ. ನಿಯಮನ ನೀವು ಸಡಿ ಸಡಿಲಿಕೆ ಮಾಡದೇ ಇದ್ದರೆ, ನೀವು ಸ್ಟ್ರಿಕ್ಟಾಗಿ ಮಾಡಿದ್ರೆ ಸೊ ಎಲ್ಲವೂ ಸರಿ ಇರುತ್ತೆ. ಆಮೇಲೆ ನಿಯಮಗಳು ಮನುಷ್ಯನಿಗೆ ಅಥವಾ ರಾಜ್ಯಕ್ಕೆ ಎಲ್ಲರಿಗೂ ಒಂದೇ ನಿಯಮ ಇರಬೇಕು. ಸೊ ಉತ್ತ ಉತ್ತರ ಪ್ರದೇಶ ಆಗಲಿ, ಮಧ್ಯಪ್ರದೇಶ ಆಗಲಿ, ಯಾವುದೂ ಇದರಲ್ಲಿ ಜಾತಿ ಇಲ್ಲ, ಯಾವುದೂ ಇದರಲ್ಲಿ ಧರ್ಮ ಇಲ್ಲ. ಸೊ ಈ ರೀತಿ ನಿಯಮ ಅಂದರೆ ಇದು. ನಮಸ್ಕಾರ ಸ್ನೇಹಿತರೆ.